ಶ್ರೀ ಸ್ವರ್ಣಾಂಬಾ ವಿದ್ಯಾಗುರುಕುಲ, ಶಿವಗಂಗೆ, ನೆಲಮಂಗಲ ತಾಲೂಕು. ವಿಶ್ವ ಯೋಗ ದಿನಾಚರಣೆ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ. ಶ್ರೀ ಸ್ವರ್ಣಾಂಬಾ ವಿದ್ಯಾಗುರುಕುಲದ ಎಲ್ಲ ಸಂಸ್ಥೆಗಳ ಸಹಯೋಗದೊಂದಿಗೆ ಶ್ರೀ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದೊಂದಿಗೆ ಹಾಗೂ ಶ್ರೀ ಸಿದ್ದರಾಜು ಮುಖ್ಯ ಶಿಕ್ಷಕರು, ಶ್ರೀಮತಿ ಉಮಾದೇವಿ ಮುಖ್ಯ ಶಿಕ್ಷಕರು, ಶ್ರೀನಿವಾಸ್ ಪ್ರಾಂಶುಪಾಲರು ಹಾಗೂ ಶ್ರೀ ಸ್ವರ್ಣಾಂಬಾ ವಿದ್ಯಾಗುರುಕುಲದ ಎಲ್ಲ ಅಧ್ಯಾಪಕರು, ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲರ ಸಹಯೋಗದೊಂದಿಗೆ ಅದ್ಧೂರಿಯಾಗಿ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಿಶೇಷವಾದ ಉಪನ್ಯಾಸವನ್ನು ಕೂಡ ನಡೆಸಲಾಯಿತು.
ಮತ್ತು ಇತ್ತೀಚಿನ ಎರಡು ದಶಕಗಳ ನಂತರ ಯೋಗ ಇಷ್ಟೊಂದು ಪ್ರವರ್ಧನ ಪ್ರವರ್ಧಮಾನ ಬರಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ, ನಮ್ಮ ಬದುಕಿನ ಜೀವನ ಶೈಲಿಯೇ ಒಂದು ಯೋಗವಾಗಿ ರೂಪಿತ ಆಗಿದ್ದನ್ನ ನಾವ್ಯಾರೂ ಸಹಿತ ಉದಾಸೀನ ಮಾಡುವ ಹಾಗಿಲ್ಲ. ನಮ್ಮೆಲ್ಲ ಹಿಂದಿನವರು ಪ್ರತಿನಿತ್ಯದ ಜೀವನವನ್ನೇ ಯೋಗ ಮಾರ್ಗವನ್ನಾಗಿ ಅನುಸರಿಸಿದ ಕಾರಣಕ್ಕಾಗಿ ಮತ್ತೊಂದು ಯೋಗದ ಅಗತ್ಯ ನಮ್ಮ ಜನಕ್ಕೆ ಇರಲಿಲ್ಲ ಅನ್ನುವಂತಹದ್ದು ಅತ್ಯಂತ ವಾಸ್ತವದ ಸಂಗತಿಯಾಗಿರುವಂತಹದ್ದು. ಕೇವಲ ಋಷಿಗಳು, ಆಶ್ರಮಗಳು, ಮಠಗಳು, ಸಾಧಕರು ಮಾತ್ರ ಮತ್ತೊಮ್ಮೆ ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಂತಹವರು ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಅನ್ನೋದನ್ನ ನಾವೆಲ್ಲ ಗಮನಿಸಬೇಕಾಗಿರುವಂತಹದ್ದು. ಒನ್ ಅರ್ತ್ ಒನ್ ಹೆಲ್ತ್ ಅನ್ನುವಂಥ ಘೋಷವಾಕ್ಯವನ್ನ ಎರಡ್ ಸಾವಿರದ ಇಪ್ಪತ್ತೈದರ ಯೋಗ ದಿನಾಚರಣೆ ಎಂದು ಆಚರಿಸ್ತಾ ಇದ್ದಾರೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಇಡೀ ಪ್ರಪಂಚ ಗ್ಲೋಬಲೈಸ್ ಆಗಿರುವಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಯೋಗಕ್ಕೆ ಯಾವುದೇ ಧರ್ಮ ಇಲ್ಲ, ಯೋಗಕ್ಕೆ ಯಾವುದೇ ಜಾತಿ ಇಲ್ಲ, ಯಾವ ಯೋಗಕ್ಕೆ ಯಾವುದೇ ಪ್ರದೇಶ ಇಲ್ಲ. ಜಗತ್ತಿನಲ್ಲಿರುವಂತಹ ಪ್ರತಿಯೊಬ್ಬ ಮನುಷ್ಯ ಯೋಗವನ್ನ ಮಾಡಬೇಕು. ಈ ಭೂಮಿ ಈ ಭೂಮಿ ಚೆನ್ನಾಗಿರ್ಬೇಕಾದ್ರೆ, ಈ ಭೂಮಿಯ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಮನುಷ್ಯರು ಆರೋಗ್ಯವಂತರಾಗಬೇಕು. ಮನುಷ್ಯರು ಆರೋಗ್ಯವಂತರಾಗದೆ ಹೋದ್ರೆ ಭೂಮಿ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಯಾಕೆ ಈ ಮಾತನ್ನ ಮೋದಿಯವರು ಹೇಳಿದ್ರು ಅಂತ ಹೇಳಿದ್ರೆ, ನೀವೆಲ್ಲರೂ ಕೋವಿಡ್ ಅನ್ನ ಕಂಡವರಾಗಿದ್ರಿ. ಕೋವಿಡ್ ಇಡೀ ಜಗತ್ತನ್ನ
ಈ ಯೋಗ ಎಂಬುದು ನಮ್ಮ ಭವಿಷ್ಯವನ್ನು ಬದಲಾವಣೆ ಮಾಡುತ್ತೆ. ಅಂಥ ಒಂದು ಈಗ ಯೋಗ ಡೇ ಮಾಡ್ತಾ ಇದ್ದೀವಿ. ಯೋಗ ಅಂದರೆ ಏನಪ್ಪ ಅಂದರೆ ದೇಹ, ಮನಸ್ಸು ಮತ್ತು ಆತ್ಮ ಈ ಮೂರನ್ನು ಸಮ್ಮಿಲನ ಮಾಡಿದಾಗ ಯೋಗ ಆಗುತ್ತೆ. ಯೋಗ ಪ್ರಾಚೀನ ಕಾಲದ್ದು ಸನಾತನ ಧರ್ಮವಾಗಿ ಬಂದಿರತಕ್ಕಂಥ ಒಂದು ಈ ವಿದ್ಯೆ. ಇದು ಗುಪ್ತ ವಿದ್ಯೆ ಅಂತ ಹೇಳ್ತಾ ಇದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಸಿಗುವಂತಾಗಿ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ನಿಜಕ್ಕೂ ಚಿರಸ್ಮರಣೀಯ ಅಂತ ಹೇಳ್ಬೋದು. ಯಾಕಂದರೆ ಅಂತಹ ಒಂದು ಯೋಗ ಡೇಯನ್ನು ನಮಗೆ ಎಲ್ಲರಿಗೂ ಅನುಕೂಲ ಆಗ ಹಾಗೆ ಮಾಡಿಕೊಟ್ಟಿದ್ದಾರೆ. ಪ್ರಪಂಚದಲ್ಲಿ ಏನಾದರೂ ಅದ್ಭುತ ಒಂದು ಶಕ್ತಿಯಪ್ಪ ಅಂತಂದರೆ ಅದು ಒಂದು ಯೋಗ ಶಕ್ತಿ ಅಂತ ಹೇಳ್ಬೋದು. ಯಾಕಂದರೆ ಮಕ್ಕಳಿಗೆ ಸರ್ವತೋಮುಖ ಬೆಳವಣಿಗೆಯಾಗಿ ಮಾಡತಕ್ಕಂಥದ್ದು ಒಂದು ಈ ಯೋಗ ವಿದ್ಯೆ.
Right side, again left side. Continue. ಓಂ ಹೇಳ್ತಾ ಹ್ಮ್ ಅಂತ ಸೌಂಡ್ ಬರುತ್ತೆ. ಜೋರಾಗಿ ಹೇಳ್ಬೇಕು, ಜೋರಾಗಿ. ಇನ್ನು ಒಂದ್ ಸೌಂಡ್ ಬರುತ್ತೆ. ಡೀಪಾಗಿ ಹೇಳ್ಬೇಕು.
ಎಲ್ಲ ವಿದ್ಯಾರ್ಥಿಗಳು ಸಾಮೂಹಿಕವಾಗಿ ಯೋಗಾಸನ ಮಾಡುವುದರ ಮೂಲಕ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಧನ್ಯವಾದಗಳು. ತಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ.